ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಸಮಾಜಶಾಸ್ತ್ರ ಭಾರತೀಯ ಸಮಾಜ ಅಧ್ಯಯನದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ 2ರಲ್ಲಿ ಕುಟುಂಬದ ಗುಣಲಕ್ಷಣಗಳನ್ನು ಕೇಳಿದ್ದಾರೆ. ಕುಟುಂಬದ ಗುಣಲಕ್ಷಣಗಳನ್ನು ನಾವು ಇವತ್ತು ಅದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ಪುಟ ಸಂಖ್ಯೆ 120ರಲ್ಲಿದೆ ನೋಡಿ. ಪುಟ ಸಂಖ್ಯೆ 120ರಲ್ಲಿ ಕುಟುಂಬದ ಬಗ್ಗೆ ಇದೆ. ಮೊದಲಿಗೆ ನಾವು ಕುಟುಂಬದ ಅರ್ಥವನ್ನು ತಿಳ್ಕೊಳ್ಬೇಕು. ಅದಾದ ನಂತರ ಕುಟುಂಬದ ಗುಣಲಕ್ಷಣಗಳು, ಕುಟುಂಬದ ಕಾರ್ಯಗಳು, ಅವುಗಳನ್ನೆಲ್ಲವನ್ನು ಕೂಡ ತಿಳಿತಾ ಹೋಗುವ. ಆರಂಭದಲ್ಲಿ ಕುಟುಂಬ ಅಂದರೆ ಏನು? ಕುಟುಂಬ ಎಂಬ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿರುವಂಥದ್ದು. ಲ್ಯಾಟಿನ್ ಭಾಷೆಯಿಂದ ಬಂದಿರುವಂಥದ್ದು ಇದು. ಹಾಗೆ ಫ್ಯಾಮುಲಸ್, ಫ್ಯಾಮುಲಸ್ ಎಂದರೆ ಆಳು, ಸೇವಕ ಅಥವಾ ಗುಲಾಮ. ರೋಮನ್ ಕಾಯ್ದೆಯಲ್ಲಿ ಫ್ಯಾಮುಲಸ್ ಎಂಬುದನ್ನು ಉತ್ಪಾದನೆ ಮಾಡುವ ಗುಂಪುಗಳು ಅಥವಾ ಗುಲಾಮರು ಹಾಗೂ ಇನ್ನಿತರ ಸೇವಕರು ವಿವಾಹದಿಂದ ಮಕ್ಕಳನ್ನು ಹೊಂದಿರುವುದೇ ಆಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಅನೇಕ ಸಮಾಜಶಾಸ್ತ್ರಜ್ಞರು ಕುಟುಂಬ ಎನ್ನುವ ಪದವನ್ನು ಬೇರೆ ಬೇರೆ ರೀತಿಯಲ್ಲಿ ಅವರು ತಿಳಿಸ್ತಾ ಹೋಗ್ತಾರೆ. ಬರ್ಗೇಸ್ ಮತ್ತು ಲಾಕ್ ಅವರ ಪ್ರಕಾರ ಕುಟುಂಬವು ವಿವಾಹದಿಂದ ನಿರ್ದಿಷ್ಟ ಜನರನ್ನು ಹೊಂದಿರುವ ಒಂದು ಗುಂಪಾಗಿದ್ದು ಗಂಡ ಹಾಗೂ ರಕ್ತ ಸಂಬಂಧಿಯಿಂದ ಕೂಡಿರುವುದಾಗಿದೆ. ಆಂತರಿಕ ಕ್ರಿಯೆ ಹಾಗೂ ಆಂತರಿಕ ಸಂಜ್ಞೆಗಳನ್ನು ಒಳಗೊಂಡಿರುತ್ತಾರೆ ಹಾಗೂ ಗಂಡ, ಹೆಂಡತಿ, ತಾಯಿ ಹಾಗೂ ತಂದೆ, ಮಗ, ಮಗಳು, ಅಣ್ಣ, ತಂಗಿ ಸಾಮಾಜಿಕ ಪಾತ್ರವನ್ನು ನಿರ್ವಹಿಸುತ್ತಾ ಒಂದು ಸಾಮಾನ್ಯ ಸಂಸ್ಕೃತಿಯನ್ನು ನಿರ್ವಹಿಸುವಂಥದ್ದು ಆಗಿದೆ ಎಂದು ಬರ್ಗೇಸ್ ಮತ್ತು ಲಾಕ್ ಅವರು ಹೇಳ್ತಾ ಇದ್ದಾರೆ. ಅಕ್ಬರ್ ಮತ್ತು ನಿಮ್ಕಾಫ್ ಅವರ ಪ್ರಕಾರ ಕುಟುಂಬ ಎಂದರೆ ಸಂತತಿ ಸಹಿತವಾಗಿ ಇಲ್ಲವೇ ಸಂತತಿ ರಹಿತವಾಗಿ ಗಂಡ ಹೆಂಡಿರು ಕೂಡಿ ಆಗಿರುವ ಅಥವಾ ಸ್ತ್ರೀ ಇಲ್ಲವೇ ಪುರುಷನೋರ್ವನೇ ತನ್ನ ಮಕ್ಕಳಿನೊಡಗೂಡಿ ಆಗಿರುವ ಮತ್ತು ಹೆಚ್ಚು ಕಡಿಮೆ ದೀರ್ಘಕಾಲ ಬಾಳುವ ಸಂಘವೇ ಕುಟುಂಬ ಅಂತ ಹೇಳ್ತಾ ಇದ್ದಾರೆ. ಮೆಕೈವರ್ ಮತ್ತು ಪೇಜ್ ಅವರ ಪ್ರಕಾರ ನಿರ್ದಿಷ್ಟ ಲೈಂಗಿಕ ಸಂಬಂಧಗಳನ್ನು ಹೊಂದಿರುವ, ಸಂತಾನೋತ್ಪತ್ತಿಗೆ ಅವಕಾಶವುಳ್ಳ ಹಾಗೂ ಪಡೆದ ಸಂತಾನವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಹೊತ್ತ ಒಂದು ಸಮೂಹಕ್ಕೆ ಕುಟುಂಬ ಎನ್ನಬಹುದು. ಇಲ್ಲಿ ತುಂಬ ಜನ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಕುಟುಂಬದ ಅರ್ಥವನ್ನು ತಿಳಿಸ್ತಾ ಇದ್ದಾರೆ. ನಿಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದೆ ಆ ಒಂದು ಅರ್ಥವನ್ನು ಕಲ್ತ್ಕೊಳ್ಳಿ. ಇನ್ನು ಕುಟುಂಬದ ಗುಣಲಕ್ಷಣವನ್ನು ನೋಡು. ಕುಟುಂಬದ ಗುಣಲಕ್ಷಣ ಅಂತ ಹೇಳಿದಾಗ ಸಾಮಾನ್ಯವಾಗಿ ನಾವು ಕುಟುಂಬದಲ್ಲಿ ಬರುವಂಥ ಎಲ್ಲ ವಿಚಾರಗಳನ್ನು ಬರಿತಾ ಹೋಗುವಂಥದ್ದು. ಮೊದಲಿಗೆ ಕುಟುಂಬ ಎನ್ನುವಂಥದ್ದು ಸಾರ್ವತ್ರಿಕವಾದದ್ದು. ಕುಟುಂಬವು ಭಾವನಾತ್ಮಕ ಆಧಾರ, ಚಿಕ್ಕ ಗಾತ್ರ, ಸದಸ್ಯರ ಹೊಣೆಗಾರಿಕೆ. ಕುಟುಂಬ ಎನ್ನುವಂಥದ್ದು ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪ. ಇವಿಷ್ಟು ಕುಟುಂಬದ ಗುಣಲಕ್ಷಣಗಳಾಗಿದೆ.
ಮೊದಲನೇದಾಗಿ, ಕುಟುಂಬವು ಸಾರ್ವತ್ರಿಕವಾದುದು. ಹೌದು, ಒಂದು ಕುಟುಂಬ ಎನ್ನುವಂಥದ್ದು ಸರ್ವವ್ಯಾಪಕವಾದ ಒಂದು ಸಂಸ್ಥೆ. ಕುಟುಂಬವಿಲ್ಲದೆ ಯಾವುದೇ ಒಂದು ಸಮಾಜ ಇರಲಿ ಅಥವಾ ಸಮುದಾಯ ಇರಲಿಕ್ಕೆ ಸಾಧ್ಯ ಇಲ್ಲ. ಕುಟುಂಬ ಎಂದ ತಕ್ಷಣ ಅದು ಪ್ರಪಂಚದ ಎಲ್ಲ ಭಾಗಗಳಲ್ಲಿಯೂ ಕೂಡ, ಎಲ್ಲ ನಾಗರಿಕತೆಗಳಲ್ಲಿಯೂ ಕೂಡ ಕಂಡುಬರುವಂಥದ್ದು ಕುಟುಂಬ. ಕುಟುಂಬವಿಲ್ಲದ ಯಾವ ಸಮಾಜವನ್ನು ಕೂಡ ನಾವು ಕಾಣುವುದಿಲ್ಲ. ಇನ್ನು ಭಾವನಾತ್ಮಕ ಆಧಾರ. ಕುಟುಂಬ ಎನ್ನುವಂಥದ್ದು ಭಾವನಾತ್ಮಕ ಆಧಾರವಾಗಿದೆ. ಇಲ್ಲಿ ಏನೆಲ್ಲ ಆಗ್ತದೆ? ಇಲ್ಲಿ ಲೈಂಗಿಕ ಆಕಾಂಕ್ಷೆ, ಸಂತಾನೋತ್ಪತ್ತಿ, ದಾಂಪತ್ಯ ಪ್ರೇಮ, ರಕ್ಷಣೆ, ಹೊಣೆಗಾರಿಕೆ ಮುಂತಾದವುಗಳಿಂದ ಈ ಒಂದು ಕುಟುಂಬ ಭಾವನಾತ್ಮಕತೆಯಿಂದ ರಚನೆಯಾಗಿದೆ. ಮಾನವನ ಸಹಜ ಭಾವನೆಗಳಾದಂತಹ ಪ್ರೀತಿ, ತ್ಯಾಗ, ಅನುಕಂಪ, ಸಹಕಾರ, ನೋವು ಕುಟುಂಬಕ್ಕೆ ಆಧಾರ ಮಾತ್ರವಾಗಿರದೆ ಅದಕ್ಕೊಂದು ಮೆರಗು ಎನಿಸುವಂಥದ್ದು. ಇವು ಕುಟುಂಬದಲ್ಲಿ ಕಾಣುವ ವಿಶೇಷ ಭಾವನಾತ್ಮಕ ಕ್ರಿಯೆ. ಚಿಕ್ಕ ಗಾತ್ರ. ಜೈವಿಕ ಕಾರಣಗಳನ್ನು ಗಮನದಲ್ಲಿಟ್ಟುಕೊಂಡು ನೋಡಿದಾಗ ಕುಟುಂಬ ಚಿಕ್ಕ ಸಾಮಾಜಿಕ ವ್ಯವಸ್ಥೆ. ಅಲ್ಲಿ ಗಂಡ, ಹೆಂಡತಿ, ಮಕ್ಕಳು, ರಕ್ತ ಸಂಬಂಧಿಗಳನ್ನು ಒಳಗೊಂಡಂತಹ ಕುಟುಂಬವು ಚಿಕ್ಕ ಗಾತ್ರವನ್ನು ಹೊಂದಿದೆ. ಅದರ ಸದಸ್ಯತ್ವ ಸೀಮಿತವಾದದ್ದು. ಸದಸ್ಯರ ಹೊಣೆಗಾರಿಕೆ. ಒಂದು ಕುಟುಂಬ ಅಂತ ಬಂದ ತಕ್ಷಣ ಅಲ್ಲಿರುವಂತಹ ಎಲ್ಲ ಸದಸ್ಯರು ಕುಟುಂಬದ ಹೊಣೆಗಾರಿಕೆಯನ್ನು ಹೊಂದಿರ್ತಾರೆ. ಕುಟುಂಬದ ದೈನಂದಿನ ವ್ಯವಹಾರಗಳಲ್ಲಿ ಮಾತ್ರವಲ್ಲದೆ ಅಲ್ಲಿರುವಂಥ ಯಾವುದೇ ರೀತಿಯ ಒಂದು ಅಪಾಯ, ಬಿಕ್ಕಟ್ಟು, ದುರಂತ ಸಂದರ್ಭಗಳಲ್ಲಿಯೂ ಕೂಡ ಕುಟುಂಬದ ಸದಸ್ಯರು ಜವಾಬ್ದಾರಿಯಿಂದ ವರ್ತಿಸುವರು. ಮೆಕೈವರ್ ಮತ್ತು ಪೇಜ್ ಅವರು ಹೇಳುವಂತೆ ಬಿಕ್ಕಟ್ಟುಗಳ ಸಂದರ್ಭದಲ್ಲಿ ಜನರು ತಮ್ಮ ದೇಶಕ್ಕಾಗಿ ಕೆಲಸ ಮಾಡಬಹುದು, ಹೋರಾಟ ಮಾಡಬಹುದು ಮತ್ತು ಪ್ರಾಣ ಬಿಡಬಹುದು. ಆದರೆ ಅವರು ತಮ್ಮ ಕುಟುಂಬಗಳಿಗಾಗಿ ಜೀವನ ಪರ್ಯಂತ ಹೋರಾಟ ಮಾಡುವವರು ಮತ್ತು ಶ್ರಮಿಸುವವರು. ಕುಟುಂಬ ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪದ್ದಾಗಿದೆ. ಕುಟುಂಬವನ್ನು ಸಂಸ್ಥೆ ಮತ್ತು ಸಂಘ ಎಂದು ಎರಡು ರೀತಿಯಲ್ಲಿ ಅರ್ಥೈಸ್ಬೋದು. ಕುಟುಂಬವನ್ನು ಸಂಸ್ಥೆ ಎಂದು ಪರಿಗಣಿಸಿದಾಗ ಅದು ಸಾರ್ವತ್ರಿಕವಾಗಿರುವುದು ಹಾಗೂ ಶಾಶ್ವತವಾಗಿರುವುದು. ಕುಟುಂಬವನ್ನು ಒಂದು ಸಂಘ ಎಂದು ಪರಿಗಣಿಸಿದಾಗ ಅದು ಅಶಾಶ್ವತ ರೂಪದಲ್ಲಿರುವುದು ಗೋಚರವಾಗುವುದು. ಯಾವುದಾದರೂ ನಿರ್ದಿಷ್ಟ ಕುಟುಂಬವು ಕಾರಣಾಂತರಗಳಿಂದ ವಿಘಟಿತವಾಗಬಹುದು. ಸಂಸ್ಥೆಯ ರೂಪದಲ್ಲಿರುವ ಕುಟುಂಬವು ಎಲ್ಲ ಕಡೆಯಲ್ಲಿ ಕೂಡ ಮುಂದುವರಿತದೆ. ಅಂದರೆ ಒಂದು ವಿವಾಹ ವಿಚ್ಛೇದನೆ ಆಗುವಂಥದ್ದು, ವಿರಸ ಆಗುವಂಥದ್ದು, ಪತ್ನಿ ಪತಿಗಳ ಸಾವು ಆಗುವಂಥದ್ದು, ಇದೆಲ್ಲ ಕೂಡ ಅಶಾಶ್ವತ ಸ್ವರೂಪವನ್ನು ಕಾಣುವಂಥದ್ದು. ಒಬ್ಬ ಪುರುಷ ಮಹಿಳೆ ವಿವಾಹವಾದಾಗ ಕುಟುಂಬ ಎನ್ನುವಂತಹ ಒಂದು ಸಂಘ ಪ್ರಾರಂಭವಾಗ್ತದೆ. ಅವರ ಪುತ್ರರು ವಿವಾಹವಾದಾಗ ಅದು ಬದಲಾವಣೆ ಒಳಪಡ್ತದೆ. ತನ್ನ ಸಂಗಾತಿ ಮರಣ ಹೊಂದಿದಾಗ ಅದು ಅಲ್ಲಿಗೆ ನಿಂತು ಹೋಗ್ತದೆ, ಕೊನೆಗೊಳ್ತದೆ.
ತಮ್ಮ ಕುಟುಂಬ ಮಕ್ಕಳು ವಿವಾಹವಾಗಿ ಹೊಸದಾಗಿ ಸಂಸಾರ ಹೂಡಿದಾಗ, ಹಳೆಯ ಕುಟುಂಬವು ವಿಫಲವಾದಾಗ ತಮ್ಮ ಪೋಷಕರು ಮಕ್ಕಳ ಮೇಲೆ ಅವಲಂಬಿತರಾಗ್ತಾರೆ. ಹೀಗೆ ಕುಟುಂಬದಲ್ಲಿ ಏರುಪೇರುಗಳು ಇರ್ತದೆ. ಹೀಗೆ ಕುಟುಂಬವು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುವ ಒಂದು ಸಂಸ್ಥೆಯ ಪಾತ್ರವನ್ನು ನಿರ್ವಹಿಸ್ತದೆ. ಇವಿಷ್ಟು ಕುಟುಂಬದ ಗುಣಲಕ್ಷಣಗಳು. ಕುಟುಂಬದ ಗುಣಲಕ್ಷಣಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು: ಕುಟುಂಬವು ಸಾರ್ವತ್ರಿಕವಾದುದು, ಕುಟುಂಬ ಭಾವನಾತ್ಮಕ ಆಧಾರ, ಕುಟುಂಬ ಚಿಕ್ಕ ಗಾತ್ರ, ಕುಟುಂಬ ಸದಸ್ಯರ ಹೊಣೆಗಾರಿಕೆ, ಕುಟುಂಬ ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪ. ಇವಿಷ್ಟು ಕುಟುಂಬದ ಗುಣಲಕ್ಷಣವಾಗಿದೆ. ಇನ್ನು ಕುಟುಂಬದಲ್ಲಿ ಬರುವಂತಹ ಕಾರ್ಯಗಳನ್ನು ನೋಡಿದರೆ, ಕುಟುಂಬವು ಪ್ರಾಥಮಿಕ ಕಾರ್ಯಗಳನ್ನು ಹೊಂದಿದೆ. ಮ್ಯಾಕ್ ಐವರ್ ಮತ್ತು ಪೇಜ್ ಅವರು ಕುಟುಂಬದ ಕಾರ್ಯಗಳನ್ನು ಎರಡು ಭಾಗಗಳಾಗಿ ವರ್ಗೀಕರಿಸಿದ್ದಾರೆ. ಅದರಲ್ಲಿ ಒಂದು ಅವಶ್ಯಕವಾದದ್ದು ಮತ್ತು ಅವಶ್ಯಕವಲ್ಲದೆಂದು ಎರಡು ರೀತಿಯಲ್ಲಿ ಇಲ್ಲಿ ಕಾರಣವನ್ನು ತಿಳಿಸ್ತಾರೆ. ಕುಟುಂಬದ ಪ್ರಾಥಮಿಕ ಕಾರ್ಯಗಳು. ಕುಟುಂಬದಲ್ಲಿ ಬರುವಂಥ ಪ್ರಾಥಮಿಕ ಕಾರ್ಯಗಳು ಯಾವುದೆಲ್ಲ? ಒಂದು, ಲೈಂಗಿಕ ನಿಯಂತ್ರಣ, ಸಂತಾನೋತ್ಪತ್ತಿ, ಮಕ್ಕಳ ರಕ್ಷಣೆ, ಲಾಲನೆ, ಪೋಷಣೆ, ವಾಸಕ್ಕೆ ವಸತಿ ಒದಗಿಸುವುದು, ಸಾಮಾಜಿಕೀಕರಣ, ಪ್ರೀತಿ ವಾತ್ಸಲ್ಯಗಳನ್ನು ಒದಗಿಸುವ ಕಾರ್ಯ. ಇನ್ನು ಮಾಧ್ಯಮಿಕ ಕಾರ್ಯಗಳು ನೋಡಿದರೆ ಧಾರ್ಮಿಕ ಕಾರ್ಯಗಳು, ಶೈಕ್ಷಣಿಕ ಕಾರ್ಯಗಳು, ಆರ್ಥಿಕ ಕಾರ್ಯಗಳು, ಮನೋರಂಜನಾ ಕಾರ್ಯಗಳು. ಇವಿಷ್ಟು ನಮ್ಮ ಕುಟುಂಬದಲ್ಲಿ ಬರುವಂತಹ ಕಾರ್ಯಗಳು. ಕುಟುಂಬದ ಪ್ರಾಥಮಿಕ ಕಾರ್ಯಗಳು ಮತ್ತು ಮಾಧ್ಯಮಿಕ ಕಾರ್ಯಗಳಲ್ಲಿ ನಾವು ನೋಡಿದರೆ, ಪ್ರಾಥಮಿಕವಾಗಿ ಲೈಂಗಿಕ ನಿಯಂತ್ರಣವನ್ನು ಮಾಡುವಂಥದ್ದು. ಕುಟುಂಬವು ಪ್ರಮುಖ ಸಂಸ್ಥೆಯಾಗಿದ್ದು ಅದರ ಮುಖಾಂತರ ಸಮಾಜವು ಲೈಂಗಿಕ ಕ್ರಿಯೆಗಳನ್ನು ವ್ಯವಸ್ಥಿತಗೊಳಿಸಿ ಲೈಂಗಿಕ ಕ್ರಿಯೆಗಳನ್ನು ನಿಯಂತ್ರಿಸ್ತದೆ. ಹಾಗೆಯೇ ಸಂತಾನೋತ್ಪತ್ತಿಯಾಗುವಂಥದ್ದು. ಸಂತಾನೋತ್ಪತ್ತಿ ಚಟುವಟಿಕೆಯು ಪ್ರಾಣಿಗಳಲ್ಲಿಯೂ ಇದೆ, ಹಾಗೆಯೇ ಮಾನವನಲ್ಲಿಯೂ ಕೂಡ ಇದೆ. ಆದರೆ ಈ ಕ್ರಿಯೆಯನ್ನು ನಿಯಂತ್ರಿಸಬೇಕಾಗಿರುವುದು ಅವಶ್ಯಕ. ಲೈಂಗಿಕ ಸಂತೃಪ್ತಿಯ ಪರಿಣಾಮವೇ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಯಾರೊಂದಿಗೆ ನಡೆಯಬೇಕೆಂಬುದು ಕುಟುಂಬವು ನಿರ್ಧರಿಸುತ್ತದೆ. ಹೀಗೆ ಈ ಕ್ರಿಯೆಗಳನ್ನು ಮಾಡುವುದರಿಂದ ನಿರಂತರವಾಗಿ ಮಾನವನ ಸಂತತಿಯು ಸಮಾಜದಲ್ಲಿರುವ ಕಾನೂನುಬದ್ಧವಾಗಿ ಬೆಳೆಯುವಂತೆ ಮಾಡುವಂತಹ ಕಾರ್ಯ. ಮಕ್ಕಳ ರಕ್ಷಣೆ, ಲಾಲನೆ, ಪೋಷಣೆ ಮಾಡುವಂಥದ್ದು ಕೂಡ ಒಂದು ಕುಟುಂಬದ ಮುಖ್ಯ ಕಾರ್ಯ ಆಗಿರುತ್ತದೆ. ನವಜಾತ ಶಿಶು ಹುಟ್ಟಿದ ಬಹುಕಾಲದವರೆಗೂ ಅಸಹಾಯಕವಾಗಿಯೇ ಇರುವುದರಿಂದ ಎಲ್ಲ ಹೊಣೆಗಾರಿಕೆ ಕೂಡ ಕುಟುಂಬದ ಮೇಲಿರುವಂಥದ್ದು. ವಾಸಕ್ಕೆ ವಸತಿ ಒದಗಿಸುವುದು. ಕುಟುಂಬವು ತನ್ನ ಸದಸ್ಯರುಗಳ ವಾಸಕ್ಕಾಗಿ ವಸತಿಯನ್ನೊದಗಿಸುವುದು. ತಮ್ಮದೇ ಆದ ಮನೆ ಹೊಂದಿರಬೇಕೆಂಬ ಆಸೆ ಸ್ತ್ರೀ ಪುರುಷರಲ್ಲಿ ಬಲವಾಗಿರುವಂಥದ್ದು. ಆ ಮನೆಯಲ್ಲಿಯೇ ಮಕ್ಕಳು ಜನ್ಮ ತಳೆದು ದೊಡ್ಡವರಾಗುವಂಥದ್ದು ಅಲ್ಲಿ ಕಾಣ್ಬೋದು. ಸಾಮಾಜೀಕರಣ. ಸಾಮಾಜೀಕರಣವು ಕೂಡ ಕುಟುಂಬದ ಅತಿ ಮುಖ್ಯವಾದ ಕರ್ತವ್ಯಗಳಲ್ಲೊಂದು. ಯಾವ ಪೂರ್ವಗ್ರಹಗಳು ಇಲ್ಲದೆ ವ್ಯಕ್ತಿ ಕುಟುಂಬದಲ್ಲಿ ಜನಿಸ್ತಾನೆ. ಅವನನ್ನು ಪಂಡಿತನನ್ನಾಗಿಸುವುದು, ಕಳ್ಳನನ್ನಾಗಿಸುವಂತಹ ಹೊಣೆಗಾರಿಕೆಯನ್ನು ಕುಟುಂಬ ಹೊತ್ತಿರ್ತದೆ.
ವ್ಯಕ್ತಿಯಲ್ಲಿ ಸ್ವಾರ್ಥ, ತ್ಯಾಗ, ಪ್ರೇಮ, ದ್ವೇಷ ಎಲ್ಲ ಭಾವನೆಗಳು ಕೂಡ ಕುಟುಂಬ ಸೆಳೆಯುತ್ತದೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಂಬಂಧಗಳ ಮಧುರತೆ ಮತ್ತು ಮಹತ್ವ ಇವುಗಳನ್ನು ಕುಟುಂಬ ತಿಳಿದುಕೊಳ್ತದೆ. ಪ್ರೀತಿ ವಾತ್ಸಲ್ಯಗಳನ್ನು ಒದಗಿಸುವಂತಹ ಕಾರ್ಯ ಕೂಡ ಕುಟುಂಬದಲ್ಲಿ ಆಗುವಂಥದ್ದು. ಮಾಧ್ಯಮಿಕ ಕಾರ್ಯಗಳು, ಒಂದು ಕುಟುಂಬದ ಕಾರ್ಯ ಅಂತ ಬಂದಾಗ ಮಾಧ್ಯಮಿಕ ಕಾರ್ಯಗಳೆಲ್ಲ ಇದೆ. ಅಲ್ಲಿ ಒಂದು ಧಾರ್ಮಿಕ ಕಾರ್ಯಗಳೆಲ್ಲ ನಡೆಯುವಂಥದ್ದು. ಹಿರಿಯರ ಮತ್ತು ಕಿರಿಯರು ಎಲ್ಲರೂ ಸೇರಿ ಧಾರ್ಮಿಕ ರೀತಿ ರೀತಿ ರಿವಾಜುಗಳನ್ನು ಮಾಡುವಂಥದ್ದು, ಮೂರ್ತಿ ಪೂಜೆ, ಧಾರ್ಮಿಕ ಸಮಾರಂಭಗಳು ಎಲ್ಲ ಕೂಡ ಆಗುವಂಥದ್ದನ್ನು ಕಾಣ್ಬೋದು. ಶೈಕ್ಷಣಿಕ ಕಾರ್ಯಗಳು ಕೂಡ ನಡಿಬೇಕು. ಒಂದು ಕುಟುಂಬ ಅಂತ ಹೇಳಿದ ತಕ್ಷಣ ಅಲ್ಲಿ ಶಿಕ್ಷಣವು ತುಂಬಾ ಮುಖ್ಯವಾಗಿರ್ತದೆ. ಕುಟುಂಬವೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಆಧುನಿಕ ಶಿಕ್ಷಣವು ಅತ್ಯಂತ ಕ್ಲಿಷ್ಟವಾದ ಶಿಕ್ಷಣವಾಗಿದೆ. ಔಪಚಾರಿಕ ಶಿಕ್ಷಣ ವ್ಯಕ್ತಿಗೆ ಕುಟುಂಬದಲ್ಲಿ ಪೂರ್ವವಾಗಿ ದೊರೆಯಲಾರದು. ಹೀಗಾಗಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಶಿಕ್ಷಣಕ್ಕಾಗಿ ಮನೆಯಿಂದ ಹೊರಗೆ ಬೀಳ್ತಾರೆ. ಆದರೂ ಉತ್ತಮ ಶಿಕ್ಷಣಾವಕಾಶಗಳನ್ನು ಒದಗಿಸಿಕೊಡುವುದರಲ್ಲಿ ಕುಟುಂಬದ ಹೊಣೆಗಾರಿಕೆಯೇನು ಕಡಿಮೆಯಲ್ಲ. ಇನ್ನು ಆರ್ಥಿಕ ಕಾರ್ಯಗಳು, ಕುಟುಂಬ ಅಂತ ಬಂದಾಗ ಆರ್ಥಿಕವಾಗಿ ದುಡಿಬೇಕಾಗ್ತದೆ. ಪುರಾತನ ಕುಟುಂಬ ಸ್ವಯಂಪೂರ್ಣ ಉತ್ಪಾದನಾ ಘಟಕವಾಗಿತ್ತು. ಕುಟುಂಬದ ಅವಶ್ಯಕತೆಗಳನ್ನು ಪೂರೈಸಲು ಪ್ರತಿಯೊಬ್ಬ ಸದಸ್ಯರು ಕುಟುಂಬದಲ್ಲಿ ದುಡಿಯಬೇಕು. ಮನೋರಂಜನೆಯ ಕಾರ್ಯಗಳು, ಪ್ರಾಚೀನ ಕುಟುಂಬ ಮನರಂಜನೆಯ ಕೇಂದ್ರವಾಗಿತ್ತು. ಗಂಡ ಮತ್ತು ಹೆಂಡತಿಯರ ಪ್ರೇಮ, ಮಗುವಿನ ತೊದಲು ನುಡಿ, ಹಿರಿಯರ ಹಿತನುಡಿ, ಪರಸ್ಪರ ಆತ್ಮೀಯ ಮಾತುಕತೆ, ಇದೆಲ್ಲ ಕೂಡ ಆಟ, ಭಜನೆ, ನರ್ತಿಸುವಂಥದ್ದು, ಸಮಾರಂಭ ನಡೆಸುವಂಥದ್ದು ಎಲ್ಲ ಕೂಡ ಕುಟುಂಬ ಸದಸ್ಯರ ಮಾನಸಿಕ ನೆಮ್ಮದಿ ಪಡೆಯುವಂಥದ್ದು. ಇವೆಲ್ಲವೂ ನಾವು ನೋಡಿದರೆ ಅದು ಕುಟುಂಬದ ಕಾರ್ಯಗಳನ್ನು ತಿಳಿಸ್ತದೆ. ಇನ್ನು ಬರುವಂಥದ್ದು ಕುಟುಂಬದ ಪ್ರಕಾರಗಳು. ಕುಟುಂಬದ ಪ್ರಕಾರಗಳಲ್ಲಿ ನಾವು ಮಾತೃಪ್ರಧಾನ ಕುಟುಂಬ, ಪಿತೃಪ್ರಧಾನ ಕುಟುಂಬ, ಆಧುನಿಕ ಅಥವಾ ಅಣುಕುಟುಂಬ ಎನ್ನುವಂತಹ ಪ್ರಕಾರಗಳನ್ನು ಕಾಣ್ಬೋದು. ಕುಟುಂಬದ ಪ್ರಕಾರಗಳು ತುಂಬಾ ಇದೆ. ಅವುಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.